ಅದಕ್ಕೆ ಅವರು ಬೇಕು. ಆಮೇಲೆ ಉಳಿ ಉಳಿದದ್ದು ಸವಲತ್ತುಗಳಿಗೆ ಅವರು ದೂರ ಇರಬೇಕಾ? ಗೋಪಿನಾಥ್ ರೆಡ್ಡಿಯವರು ಬೆಂಗಳೂರಿನ ಶಾಸಕರೇ, ಇನ್ನೂ ಅನೇಕರಿದ್ದಾರೆ. ಬೆಂಗಳೂರಿನ ಪರಿಸ್ಥಿತಿ ಏನಂತ ಅವರಿಗೆಲ್ಲ ಗೊತ್ತಿದೆ. ಇವತ್ತಿನ ದಿವಸ ನೀವು ಇಷ್ಟೊಂದು ಉಗ್ರವಾಗಿ ಆ ಜನರನ್ನು ಖಂಡಿಸಿ ಇದು ಮಾಡ್ತಿದ್ದೀರಿ ಅಂತಂದರೆ ನಿಮ್ಮ ಅವಶ್ಯಕತೆ ಬೆಂಗಳೂರಿಗೆ ಏನಿದೆ ನನ್ನ ಪ್ರಶ್ನೆ. ಈಗ ಟ್ಯಾಕ್ಸ್ ಜೊತೆಗೆ ಸ್ಕ್ವೇರ್ ಫೀಟ್ ಟ್ಯಾಕ್ಸು ಹಾಕಿದ್ದೀರಲ್ಲ ಅನಫಿಷಿಯಲಿ, ಇದಕ್ಕೆ ಈಗ ಜನ ನಲಿಗೋಗಿದ್ದಾರೆ. ಅದರಿಂದ ನಿಮ್ಮ ನಿಮ್ಮನ್ನು ಸಹಿಸ್ಕೊಳ್ಳಿಕ್ಕೆ ಆ ಜನರಿಗೆ ಆಗ್ತಾ ಇಲ್ಲ ನಿಜ. ಆದರೆ ನೀವು ಅವರನ್ನು ಸರಿಪಡಿಸ್ಕೊಳ್ಬೋದಾಗಿತ್ತು. ಸವಲತ್ತುಗಳನ್ನು ಕೊಡಿ, ರಸ್ತೆಗಳನ್ನು ಸರಿ ಮಾಡಿ, ಚರಂಡಿಗಳಲ್ಲಿ ನೀರು ನಿಂತು ಇವತ್ತು ಮನೆಗಳಿಗೆ ನುಗ್ತಾ ಇದೆ, ಆ ಪರಿಸ್ಥಿತಿಯನ್ನು ನಿಭಾಯಿಸಿ, ರಾಜಕಾಲುವೆಗಳು ಮುಚ್ಚೋಗಿವೆ ತೆರವುಗೊಳಿಸಿ, ಬೇಕಾದಷ್ಟು ಕೆಲಸ ಇದೆ ಬೆಂಗಳೂರಿನಲ್ಲಿ ಮಾಡಲಿಕ್ಕೆ. ಆದರೆ ಒಂದು ಕೆಲಸವನ್ನು ಇವತ್ತು ಏನೂ ಮಾಡದೆ ಇಷ್ಟೊಂದು ದೊಡ್ಡ ಗದಾಪ್ರಹಾರವನ್ನು ಬೆಂಗಳೂರಿನ ನಾಗರಿಕರ ಮೇಲೆ ನೀವು ಮಾಡ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ. ನಿಮ್ಮ ಘನತೆಗೆ ಇದು ಒಳ್ಳೆಯದಲ್ಲ. ನಾನು ಬೆಂಗಳೂರಿನ ಜನರ ಪರವಾಗಿ ಇವತ್ತು ನಾನು ಒಂದು ಒತ್ತಾಯವನ್ನು ಮಾಡ್ತೇನೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮ್ಮ ರಾಜೀನಾಮೆ ಯಾವಾಗ? ನೀವು ತಕ್ಷಣ ರಾಜೀನಾಮೆ ಕೊಡಬೇಕು.
ಉಳಿಕೆಯಾದ ಮೊತ್ತವನ್ನ ಏನಕ್ಕೆ ಉಪಯೋಗಿಸಿದ್ದೀರಾ ಅಂತ ಕೇಳಿದ್ದೆ ನಾನು. ಉಳಿಕೆಯಾದ ಮೊತ್ತವನ್ನ ಏನಕ್ಕೆ ಉಪಯೋಗಿಸ್ತೀರಾ ಅಂತ. ಹೆಂಗಿದೆ ಅಂದ್ರೆ ಝೆಡ್ ಪಿ ಟಿ ಪಿಲಿ ಉಳಿಕೆಯಾದಂತ ದುಡ್ಡು ಅಂದ್ರೆ ಇಪ್ಪತ್ತೆರಡು ಇಪ್ಪತ್ಮೂರು ನಮ್ಮ ಸರ್ಕಾರ ಇತ್ತು. ಅವಾಗ ಟಿ ಪಿ ಝೆಡ್ ಪಿ ಯಾವುದೇ ಕೆಲಸ ಅಂದ್ರೆ ಬೋರ್ಡ್ ಇರ್ಲಿಲ್ಲ ಅವಾಗ ಟಿ ಪಿ ಝೆಡ್ ಪಿಲಿ. ಹಾಗಾಗಿ ಉಳಿಕೆಯಾದ ಮೊತ್ತ ಸುಮಾರು ಸಾವಿರದ ಒಂಬೈನೂರ ಐವತ್ಮೂರು ಕೋಟಿ ಇತ್ತು. ಅದು ಸರ್ಕಾರಕ್ಕೆ ಬಂದಿದ್ಯಾ, ಅದನ್ನ ಎಲ್ಲಿ ಯೂಸ್ ಮಾಡಿದ್ದೀರಾ ಅಂತ ಕೇಳಿದ್ದೆ ನಾನು.
ಮಾನ್ಯ ಸಿ ಎಂ ಅವರು ಅರವತ್ತೆರಡು ಕೋಟಿಯನ್ನು ಕೇಳ್ತಾರೆ. ಬೆಂಗಳೂರಿನಲ್ಲಿ ಟಿ ಡಿ ಆರ್ ಕೊಡೋದಕ್ಕೇನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ತೀರಿ, ರಸ್ತೆ ಮಾಡು ಅಂತ ಹೇಳ್ತೀರಿ. ಸುಪ್ರೀಂ ಕೋರ್ಟ್ ಆ ಪರ್ಮಿಷನ್ ಕೊಟ್ಟಿದೆ, ಟಿ ಡಿ ಆರ್ ಕೊಟ್ಟು ನೀವು ಅಕ್ವಿಸಿಷನ್ ಮಾಡಿ ರಸ್ತೆ ಅಗಲೀಕರಣ ಮಾಡಿ ಅಂತ. ಆದರೆ ಅದನ್ನು ನೀವು ನಿರಾಕರಿಸ್ತೀರಿ. ನೀವು ನಿರಾಕರಿಸಿ ಒಂದು ಕೋಟಿ ರೂಪಾಯಿಯನ್ನು ಕಾಂಪನ್ಸೇಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಡೆವಲಪ್ಮೆಂಟ್ ಮಾಡಲಾ? ಇದು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಕ್ಕಂಥ ಕೆಲಸನ?